ಇರ್ರಿ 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 ಅಣ್ಣಾರ, ಒಂದು ತಾಸ್ ಮಟ್ಟ ನೀವೇನು ಹಸಿ ಮಣೆ ಮ್ಯಾಗ ಕುತ್ಕೊಂಡು ಶೇಂಗಾ ಹರಿತಿರ್ತೀರೇನ? ಮುಂದಿನ ಸಾಲ್ನಾಗಿರೋ ಹೆಣ್ಮಕ್ಳಿಗೆ ಕಣ್ಣಾಗ ಸಿಗ್ನಲ್ ಹಾಕ್ತಿರ್ತೀರಿ, ಅವ್ರಕ್ಕಿಂತ ಚಂದ ಕಾಣಿಸ್ಬೇಕಂತ ಮೇಕಪ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಬರ್ತೇವಪ್ಪ.
ಮೇಕಪ್ ಮಾಡ್ಕೊಂಡೆ ಸ್ಟೇಜ್ ಮೇಲೆ ಬರ್ಬೇಕು ನೀವು.
ಹೌದ.
ಇಲ್ಲಾಂದ್ರೆ ಹೆಣ್ಣು ಅಂತ ಯಾವ ನಾಯಿ ಕಂಡು ಹಿಡಿಬೇಕು ನಿಮ್ಮನ್ನ? ಸುಮ್ಮನೆ ವಿಕ್ಕಿ ತಗೊಂಡ್ ಹೊಡ್ಬಿಡ್ತೀನಿ ಇವಾಗ. ಏಯ್ ಬೈ ಕಡೆ ಸುಮ್ಮನೆ ಸುಮ್ಮನಿರು.
ಬರಂಗಿಲ್ಲ ನಡಿ ನಿನ್ನ.
ಏ ಹುಡ್ಗಿ,
ಏನ ಮಾವ?
ಚುಟು ಚುಟು.
ಎಲ್ಲಿ ಅಕ್ಕಾರ? ಒಂದು ನಿಮಿಷ ಇದ್ರದ್ದು ಮಾರಿದ್ದಿಟ್ರಿಷ್ಟ್ ನೋಡ್ರಿ.
ನೋಡ್ರಿ, the villain picture Sudeep ಕಣ್ಣ ಕಾಣೋದಿಲ್ಲ. I am villain.
ಓ ಭ್ರಮೆ.
ಬಿಟ್ಬಿಡ್ತೀವ.
ನಡೆ. ಹಳೇ ಅಜ್ಜಿಯರು ಎಲ್ಲಡಿಕೆ ಚೀಲಿದ್ದಂಗಿಲ್ಲ ಇವನು ಮಾರಿ. ಇವನು ಮಾರಿಗ ಚುಟು ಚುಟು ಅಂತೈತಂತ, ಚುಟು ಚುಟು.
ಕೆ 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 K ನಕ್ಬಿಟ್ರಿ. ಏಕನ್ ಮನಿ, ರತ್ನನ್ ಮನಿ, ಶೋಭಾನ್ ಮನಿಗೆ ಹೋಗಿಲ್ಲ ನಾನು.
ಹಂಗ ಹೇಳು.
ಸಂಗೀತನ ಮನೆಗೆ ಹೋಗಿದ್ದೆ.
ಸಂಗೀತ ಯಾವ ಸಂಗೀತ?
ಏಯ್ ಯಾರಿಲ್ಲ, ಏ ಯಾರಿಲ್ಲ, ಏ ಯಾರಿಲ್ಲ, ಯಾರಿಲ್ಲ.
ಏ ಸಂಗೀತ ಯಾವ ಬೊಬ್ಬಡೆ
ಏಯ್ ನಾವು ಬುಬ್ಣಿ ಗಿಬ್ಣಿ ಅನ್ಕಂಡು ನಿನ್ ಮತ್ತೆ ಹೆಂಗ್ ಹೊಡೆದು ಕಳ್ಸಾರ ಗೊತ್ತಿಲ್ಲ ಅವರು.
ಯಾಕೆ
ಹಂಗೆಲ್ಲ ಅನ್ಬೇಡ,
ಹಾ
ಒಯ್ಕೋಬೇಡ.
ಯಾಕೆ
ಎಲ್ಲ ಗಂಡಸ್ರಿಗೆ ಒಂದು ಸತ್ಯ ಹೇಳ.
ಹೇಳ್ರಿ.
ಹ್ಞೂ ಅಂದ್ರೆ ಹೇಳ್ತಾನಪ್ಪ, ಹೇಳ. ನಾ ಹೇಳೋದಕ್ಕೆಲ್ಲ ಹ್ಞೂ ಅನ್ಬೇಕು. ಸೌಂಡ್ ಬರ್ಲು ಅಣ್ಣ, ಮರ್ಯಾದೆ ಉಳಿಸ್ಬೇಕು ನೀವು. ಬ್ರಹ್ಮ ಹುಡುಗಿಯರ್ನ ಸೃಷ್ಟಿ ಮಾಡ್ಬೇಕಾದ್ರ ಹ್ಞೂ ಅನ್ರಿ. ಬ್ರಹ್ಮ ಹುಡುಗಿಯರ್ನ ಸೃಷ್ಟಿ ಮಾಡ್ಬೇಕಾದ್ರ ಒಂದು ಲೋಡ್ ಜೇಡಿ ಮಣ್ಣು ತಗೊಂಡು ಅದಕ್ಕೆ ಜೀವ ತುಂಬಿ ಮಸ್ತಾಗಿರೋ ಶೇಪ್ ಕೊಟ್ಟು ಈ ಭೂಮಿ ಮೇಲೆ ಕಳ್ಸಿರ್ತಾನಂತ. ಆದ್ರೆ ಈಕಿ ವಿಷಯದಾಗ ಆಗಿದ್ದ ಬ್ಯಾರೆ.
ಏನಾಗಿತ್ತು?
ಬ್ರಹ್ಮ ಒಂದು ಲೋಡ್ ಜೇಡಿ ಮಣ್ಣು ತಗೊಂಡ, ಇದಕ್ಕೆ ಜೀವ ತುಂಬದ, ಮಸ್ತಾಗಿರೋ ಶೇಪ್ ಕೊಟ್ಟ.
ತಗೊಂಡ
ಅವನವನು ಇದನ್ನ ಗಂಡು ಮಾಡ್ಬೇಕು ಹೆಣ್ಣು ಮಾಡ್ಬೇಕು ತಿಳಿಲಾರ್ದ ಬಿಟ್ಟ.
ಏ ನನ್ನ ಬ್ಯೂಟಿ ಬಗ್ಗೆ ಮಾತಾಡ್ತಿ?
ಹಾ
ಇವತ್ತೆಷ್ಟು ಮಂದಿ ಇಲ್ಲಿ ಪೇಟ ಸುತ್ಕೊಂಡು ನಿಂತಾರಲ್ಲ, ಯಾಕಂತ ಮಾಡಿ?
ಸೇರಲ್ಲ ಈ ಕಾರ್ಯಕ್ರಮ ನೋಡಕ್ ಬಂದಾರ. ಹಾ
ನನ್ನ ಬ್ಯೂಟಿ ನೋಡಕ್.
ಬ್ಯೂಟಿ ಅಂತ ಬ್ಯೂಟಿ. ಈ ಬ್ಯೂಟಿ ಹಳೆ ಎಕಡೆಗೆ ಸಗಣಿ ಹೆಚ್ಚಿ ಹಿಂಗೆ ಒರೆಸ್ಬೇಕು ಇದಕ್ಕೆ ಹಿಂಗೆ.
ನನ್ನೊಂದ್ಸರ್ತಿ ಮ್ಯಾಗಿಂದ ಕೆಳಗ್ ತನಕ ನೋಡು, ಹಂಗ ಕೆಳಗಿಂದ ಮ್ಯಾಗ ನೋಡು.
ಹಾ ಹಾ
ನನ್ನನ್ನು ನೋಡಿದ್ರೆ ನಿನಗೆ ಕಚ್ಚಿ ಕಚ್ಚಿ ತಿನ್ನಬೇಕು ಅನ್ಸಂಗಿಲ್ಲೇನು?
ನಿನ್ನ ಕಚ್ಚಿ ಕಚ್ಚಿ ಹಂಗ ಮಚ್ಚಿಂದ ಕೊಚ್ಚಿ ಸಾಯಿಸ್ಬಿಡ್ಬೇಕು ಅನಿಸ್ತೈತೆ ನೋಡು.
ಹ್ಮ್ ಹ್ಮ್
ಯಾಕೆ ನಗ್ತಿ? ಏಯ್ ಏಯ್ ಬಂದಾಗ ಹೋಗತ್ತಾಗ ಅವ್ನ್ ಕೂಡ ಹೋಗ್ಬಿಡು. ಗ್ಯಾಪ್ ಸಿಕ್ಕ್ರ ಅವನ ತಪ್ಕೊಂತಿಲ್ಲ. ಯಾಕೆ ನಗ್ತಿ?
ನಿನ್ನ ಕೈಯಾಗ ಮಚ್ಚಿಂದ ಕೊಚ್ಚಕ್ ಆಗಂಗಿಲ್ಲ ಬಿಡು, ನಿನ್ನ ಮಚ್ಚ ಮಂಡಾಗ್ಯದ.
ಯಾಕ?
ಯವ್ವ, ನನ್ನ ಗಂಡ ಹೊಡಿತಾನ ಯಕ್ಕ ಎಣ್ಣ ನನಗ.
ಹೊಡ್ದ್ನ ಹೊಡ್ದ್ನೇನ್ರಿ ಅಣ್ಣ ನಾನು? ಅಕ್ಕ ಹೊಡ್ದ್ನ ಅಕ್ಕ? ಅವ ಅಕ್ಕ ಹ್ಞೂ ಅಂತಾಳೆ. ಎಂತ ಪಡ್ಪೋಸಿ ಇರ್ಬೇಡ. ನಾವು
ಯಾಕಲೇ ನಿನ್ನ?
ಕಡ್ದು ಬಿಡ್ತಾನೆ ನೀನು, ಕಡ್ದು ಹೆಡ್ಗಿ ತುಂಬಿಡ್ತಾನೆ ನೀನು.
ತುಂಬ್ತಿ.
ಬಾಯ್ ಗಡಿ. ಹೊಡೆದ್ನ ಸರ್ ನಾನು? ಇಷ್ಟೇ ಸರ್, ಹೊಡೆದೇ ಇರಲ್ಲ. ಗಂಡಸ್ರು ಹೆಂಗಸ್ರು ಮುಟ್ಟೆ ಇರಲ್ಲ. ಆಲ್ರೆಡಿ ಗೌಡ್ರ ನನ್ ಗಂಡ ಸೊಂಟ ಮುರಿದ್ರಿ ಗೌಡ್ರ, ಗೌಡ್ರ ನನ್ ಗಂಡ ಕೂತಿ ಸಿಗ್ತಾನ್ರಿ ಗೌಡ್ರ, ನನ್ನ ಗಂಡು ಕೊಲ್ತಾನ್ರಿ ಗೌಡ್ರ ಅಂತ ಊರ್ ಗೌಡ್ರು MLA ಸೇರಿಸ್ಬಿಡ್ತಾರೆ ಹೆಂಗಸ್ರು. ಅವೆಲ್ಲ ದಿಮಾಕ್ ಬಿಡು. ಹಸುವಾಗೈತೆ, ತಿನ್ನಕ್ಕೆ ಏನು ಮಾಡಿ?
ತಿನ್ನಾಕ?
ಆ ಪುಂಡಿ ರೊಟ್ಟಿ.
ನಿಮ್ಮ ಮನೆ ಆಗಿಂತ ಕೇಳಿಲ್ಲ ನನ್ನ ಮನೆ ಆಗಿಂತ ಕೇಳ. ತಿನ್ನಾಕ ಉಪ್ಪಿಟ್ಟು ಮಾಡೇನಿ.
ಹಾ. ಉಪ್ಪಿಟ್ಟೆಲ್ಲ ಅದ ನೀ ಮಾಡಿದ್ರೆ ಒಳ್ಳೆ ಕಾಂಕ್ರೀಟ್ ಇದ್ದಂಗೆ ಇರುತ್ತದ.
ಇರುತ್ತೆ.
ಹಾ.
ಮಗ್ಳ ಮನೆ ಶೋಭಾ ಮಾಡಿದ್ರೆ ಮಾತ್ರ ಉಪ್ಪಿಟ್ಟೇನ?
ನೀ ಏನ ಹೇಳು, ಶೋಭಾ ಮಾತ್ರ ಉಪ್ಪಿಟ್ಟು ಮಸ್ತ್ ಮಾಡ್ತಾಳ.
ಶೋಭಾ ಹಿಡಿ ತಮ್ಮ, ಹಿಡಿ.
ಏಯ್ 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 ಹೊಳ್ಳಂಬಳ್ಳ ಹೊಳ್ಳಂಬಳ್ಳ ಶೋಭಿ ಶೋಭಿ ಅನ್ಬೇಡ.
ಎಲ್ಲದಳಕಿ ಶೋಭಾ? ಏ ಶೋಭಿ, ಶೋಭಿ, ಶೋಭಿ. ಯಾಕ?
ಇಲ್ಲಿ ಯಾರಾದ್ರ ಶೋಭಿ ಅಂತ ಬಂದಿರೋದು, ಆಕೆ ಗಂಡು ಕುಡ್ದು ಇಲ್ಲಿ ನಿಂತಿರೋದು.
ಯವ್ವ,
ನಾವ್ ಹಿಂಗ್ ಹೋಗ್ ಹೋಗೋ ತಡ ನಮ್ಗೆ ನಾಯಿ ಹೊಡ್ದಂಗೆ ಹೊಡೆಯೋದು. ಆಕೆ ಸುದ್ದಿ ಬಿಟ್ಬಿಡು ಹೇಳ್ತೀನಿ.
ಶೋಭಿ ಗಂಡ ನಿನಗೆ ಹೊಡೆದ್ರು ಹೊಡೆದ, ನನಗೆ ಮಾತ್ರ ಹೊಡೆಯಂಗಿಲ್ಲ.
ಹಾ. ಯಾಕ?
ಹಂಗ ಕರ್ದು ಮುತ್ತು ಕೊಡ್ತಾನ.
ಹಂಗೆ ಕೆರ್ಮುತ್ತಿ ಕೊಡ್ತಾನೆ. ಅದೆಲ್ಲ ಬಿಡು. ಉಪ್ಪಿಟ್ಟಿಗೆ ನೆಂಚ್ಕೊಳಕ್ ಏನ್ ಮಾಡಿ?
ಉಪ್ಪಿಟ್ಟಿಗೆ ನೆಂಚ್ಕೊಳಕ
ಆ ಉಪ್ಪಿನಕಾಯಿ.
ಹೇ
ಏ ನಿಮ್ಮ ಮನಿದ್ ಹೇಳ್ಬೇಡ ಆಕಿ.
ನಿಮ್ಮ ಮನೇದು ಹೇಳ್ತಾನೆ ಹೊಳ್ಳೆ ಮಳ್ಳೆ ಹಾಗ.
ಎಲ್ಲಿ ಅವಂಗ ನನಗೆ ಮಾಡಕ್ ಕೊಡ್ಬದ್ಲಿ, ಅವಂಗ ಮಾಡ್ಕೊಡಕ್ ಹತ್ತಿಗಿತ್ತೇನು?
ಇಲ್ಲ ಹೇಳ್ರಿ ನೋಡ್ರಿ, ಹಿಂಗ ನನ್ ಗಂಡ ತಪ್ಪು ತಿಳ್ಕೊತಾರ.
ಆ
ಉಪ್ಪಿಟ್ಟಿಗೆ ನೆಂಚ್ಕೊಳಕ ಮೂರ್ ತರ ಚಟ್ನಿ ಮಾಡೇನಿ.
ಆ ಹೆಂಗ್ರಿ ಅಂಕಲ್ ಅಜಾರ ಹೆಂಗ್ರಿ? ನಾನು ಹೆಂಡ್ತಿ ಬರೀ ಉಪ್ಪಿಟ್ಟಿಗೆ 3 ಥರ ಚಟ್ನಿ ಮಾಡ್ತಾಳಂತ. ನಿಮ್ಮ ಹೆಂಡ್ತಿ ಹಿಂಗ ಮಾಡ್ತಾಳ್ರೆ? ಊಟ ಹಾಕ್ತಾಳೆ ಇಲ್ಲ ಪಾಪ ಯಾರಿಗೆ ಗೊತ್ತ್ರಿ. ಹೆದರಿಕೆ ಇಡ್ಬೇಕ್ರಿ ಹೆಂಡ್ತಿ ಅಂದ್ರ. ಗಂಡ ಬಂದ್ ಕೂಡಲೇ ಹೆಂಡ್ತಿ ಗಟ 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 ನಡಕ್ ಬಿಡ್ಬೇಕು. ಹೆಂಗಂತ ತೋರಿಸ್ತಾ ನೋಡ್ರಿ ಈಗ. ಏಯ್
ಗಡ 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 ಗಡ.
ಹೆಂಗ ಓಯ್, ಆ 3 ಥರ ಚಟ್ನಿ ಅವಂತ ಸರ್ ಹೇಳು.
ಸರ್ ಇವ್ರಿಗೆ ಹೇಳ,
ಆ 3 ಥರ ಚಟ್ನಿ ಹೇಳು. ಹೇಳು. ಲೆಕ್ಕ ಹಾಕ್ರಿ. ಏ ಲೆಕ್ಕ ಹಾಕ್ರಿ, ಲೆಕ್ಕ ಹಾಕ್ರಿ.
ಕೈ ಹಿಂಗೆ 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 ಹಿಡ್ಕೋರಿ ಸರ್.
ಏ ಹಿಂಗೆ ಹಿಡ್ಕರಿ ಹಿಡ್ಕರಿ, ಲೆಕ್ಕ ಹಾಕ್ರಿ.
ಮೂರ್ ತರ ಚಟ್ನಿ ರೀ ಸರ್.
ಆ
ನೆನ್ನೆದು ಮೊನ್ನೆದು ಇವತ್ತಿಂದ್ರಿ.
ನಾವು ಹಳಸಿದ್ದು ಹಳಸಿ
ಯಾಕ ನಿನ್ನ ಅವನು ಕೊಡಲ್ಲ ಹೇಳ್ತೇನೆ. ಎಲ್ಲ ಕೆಲಸ ನಾವೇ ಮಾಡ್ಬೇಕೇನು? ಬೆಳಗ್ಗೆ ಎದ್ದು ಜಳಕ ಮಾಡಿ ಅಂಗಳ ಸಾರಿಸಿ ನಿಮ್ಮ ಮಕ್ಕಳು ಅಂಡು ತೊಳೆದು ನಿಮ್ಮದ ಹೇಳ ಮಟ್ಟ ಕೇಳೋ ನಿನ್ನ ನಿಮ್ಮ ಅರ್ಬಿ ಹೋಗುದು ನಿಮ್ಮನ್ನ ರೆಡಿ ಮಾಡಿ ಆಫೀಸಿಗೆ ಕಳಿಸ್ತೀವಿ.
ನಮ್ಮದೆಲ್ಲಿ ತೊಳಿತಾರ ನಿಮ್ಮ?
ಈಗಿನ ಕಾಲದಾಗ ಗಂಡುಗೆ ಹೆಣ್ಣಿಗೂ ಸಮಾನತೆ ಐತಿ. ಇವತ್ತು ತಿಂಡಿ ನೀವೇ ಮಾಡ್ಕೊಂಡ್ ತಿನ್ರಿ.
ಹೌದು ಸರ್. ತಿಂಡಿ ಏ ತಡಿ ಹಿಂಗಂತ
ಯಾ ತಿಂಡಿ ಅಲ್ಲ,
ನಿನ್ ತಿಂಡಿ ಹೆಚ್ಚಾಗೈತೆ ಬಿಡು ನಿಂದು. ಅಲ್ರಿ?
ನಾಷ್ಟ ನಾಷ್ಟ ನಾಷ್ಟ.
ನಾಶ ಅಲ್ರಿ ಅಣ್ಣ, ಈ ಹೆಂಗಸರೆಲ್ಲ ಗಂಡು ಹೆಣ್ಣಿಗೂ ಸಮಾನತೆ ಬೇಕು, ಒಂದೊಂದು ಮನೆಗೊಂದೊಂದು ಬೀದಿಗೊಂದೊಂದು ಸ್ತ್ರೀ ಸಂಘ ಸ್ತ್ರೀಲಂಗ ಅಂತ ಮಾಡ್ಕೊಂಡು ಅಮಾಸಿಗೊಂದು ಉಣ್ಮಿಗೊಂದು ರೇಷ್ಮೆ ಸೀರೆ ತೊಗೊಂಡೆ, ತಾಲೂಕು ತೊಗೊಂಡೆ, ಬೆಂಡೋಲಿ ತೊಗೊಂಡೆ, ಬ್ಲೌಸ್ ಪೀಸ್ ತಗೊಂಡೆ ಅಂತ ಬಡ್ಡಿ ಸಾಲ ಮಾಡಿ ಆ ಬಡ್ಡಿ ಸಾಲ ತೀರ್ಸಕ್ಕಾಗ್ಲಾರ್ದ ನಮ್ಮಂತ ಗಂಡಸ್ರ ಜೀವನ ಹಾಳಾಗಿ ಹೋಗ್ಯತ್ತೋ ಅಣ್ಣ. ಅವೆಲ್ಲ ಕೇಕಿ ಹೊಡಿತಾವಲ್ಲ, ಬಡ್ಡಿ ಸಾಲದ ಗಿರಾಕಿ ಅವು.
ಏ, ಏನ್ ಮಾಡತ್ತಿ?
ವಾಂತಿ ವಾಂತಿ.
ಯಾಕ?
ಕಂಗ್ರಾಟ್ಸ್ ಹೇಳು. ತಡಿ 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 ತಡಿ, ಮಾತಾಡಿದ್ರೆ ನಾವು ಮಾತಾಡಿದ್ ಕೇಳಿಸಲ್ಲ. ವಾಂತಿ ಮಾಡ್ಕೊಳಕತ್ತೀನಿ, ಸ್ವಲ್ಪ ತಡ್ಕೋ.
ಯಾಕ?
ಕಂಗ್ರಾಟ್ಸ್ ಹೇಳು.
ಎದಕ್ಕ?
ಏ, ನೀವು ವಾಂತಿ ಮಾಡಿದ್ರೆ ನಾವು ಕಂಗ್ರಾಟ್ಸ್ ಹೇಳೋದಿಲ್ಲ.
ಸರಾಯ್ ಕುಡಿದು ಬಂದಿ.
ಹಾ.
ಮದ್ವೆ ಅದು ಪ್ಯಾಲಾಗ ಹೇಳಿನಿ, ನಮ್ಮಪ್ಪ ಬಾಟ್ಲಿ ಹಾಕ್ತಿದ್ದ, ನಮ್ಮಜ್ಜ ಬಾಟ್ಲಿ ಹಾಕ್ತಿದ್ದ, ನನಗೆ ಬಾಟ್ಲಿ ಹಾಕೋ ಗಂಡ್ಸಂದ್ರ ಆಗುದಿಲ್ಲ ಅಂದದಕ್ಕೆ ನೀ ಏನಂದಿ? ನಾ ಬಾಟ್ಲಿ ಹಾಕುದೇ ಇಲ್ಲ, ಅದ್ರ ವಾಸನೆ ನಾ ನೋಡಿಲ್ಲ ಅಂದಿ.
ಏನಂದೆ?
ಈಗ ಬಾಟ್ಲಾಗಿನ ಬಚ್ಚಲ್ ನೀರು ಕುಡಿಯಾಕತ್ತೇನು? ಮದ್ವೆ ಅದು ಹೊಸ್ತ್ರಾಗ ಹ್ಯಾಂಗಿದ್ದ, ಆ ಆಂಟಿ ಗತಿ ದಬ್ಬದಪ್ಪಗಿದ್ದ, ಈಗ ಬಾಟ್ಲಿ ಗತಿ ಸೊರಗ್ಲಿಕತ್ತಾನ. ಈ ಹೊಟ್ಟಿ ಗಡಗಿದ್ದಂಗಿತ್ತು, ಈಗ ಹಾವಾಗೈತಿ ಹಾವು.
ಅದು ನಿಮ್ಮ ತಾಳಿ ಕಟ್ಟಿದ ಮೇಲೆ ಆಗೈತೆ ಹಾವು, ಅದು ಹಾವು. ಅಣ್ಣ ನೀವ ಹೇಳ್ರಿ, ನಾವು ಗಂಡಸ್ರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿತೀವಿಲ್ಲಪ್ಪ, ಹಿಂಗಾಗಿ ರಾತ್ರಿ ಸ್ವಲ್ಪ ಹೊತ್ತು ಕುಡಿತೀವಿ ಅಷ್ಟೇ. ಅದ್ರಾಗ ಏನೈತೆ ತಪ್ಪು? ಹಾ,
ಅದ್ರಾಗೇನ ತಪ್ಪು ಅಂದ.
ಸೊಂಟ ಮುರ್ಕೊಂಡು.
ಹೆಣ್ಮಕ್ಳು ಕಷ್ಟ ಪಡ್ತಾರ, ಹಂಗಂತ ಇಡೀ ಮೂರತ್ತು ಸರಾಯಿ ಕುಡ್ಕೊಂಡಿರ್ತಾರೇನ?
ಹಾ, ಅಲ್ಲ, ಇವ್ರಿಗೆ ಯಾವ ಕುಡಿಬೇಡ ಅಂದಪ್ಪ. ಅಲ್ಲ, ಬಚ್ಚಲ ಮನೆ ತಣ್ಣಗ ನೀರಿರ್ತು ಕುಡು, ಸರ್ಕಲ್ನಾಗ ಎಮ್ ಮಕ್ಕೊಂತವಲ್ಲ ಹಂಗೆ ಮಕ್ಕೋರಿ.
ನಿನ್ ನಡಿ.
ನೀನು ಹಂಗ ಹೇಳ.
ಏನ್ ಏನ್ ಅಲ್ಲ, ಕಷ್ಟಪಡ್ತೀವಿ ಕಷ್ಟಪಡ್ತೀವಿ ಅಂತಿರಲ್ಲ, ನಿಮ್ ಹೆಣ ಎತ್ಲಿ.
ಏನಿಲ್ಲ ತಗ. ಹಾ ಹಾ ಹ್ಞೂ
ಹೆಣ್ಮಕ್ಳು 9 ತಿಂಗಳು ಕಷ್ಟಪಟ್ಟು ಒಂದು ಮಗುಗೆ ಜನ್ಮ ನೀಡ್ತಾರ, ಅದು ನಿಮ್ಮ ಕೈಯಾಗ ಹಾಕಿತೇನು?
ಹ್ಞೂ ನಾವು ಗಂಡ್ಮಕ್ಳು ಕಷ್ಟಪಟ್ಟು ನಿಮ್ಮನ್ನ ಪ್ರೆಗ್ನೆಂಟ್ ಮಾಡ್ತೀವಿ, ಅದಕ್ಕೆ ಹೇಳ್ತೀರಿ. ತೆಗೀಲಿ. ನೀವು ಹೆಂಗಸ್ರೆಲ್ಲ ಸೇರಿ ಗಂಡಸ್ರನ್ನ ಪ್ರೆಗ್ನೆಂಟ್ ಮಾಡ್ರಿ, ನಾವು ಮಕ್ಕಳನ್ನ ಇರ್ತೀವಿ. ಹೌದಲ್ಲಪ್ಪ, ಡೀಲ್ ಅಷ್ಟೇ.
ಛೀ, ಮಂದಿ ಮುಂದಾಡೋ ಮಾತೇನಪ್ಪ ಇದು?
ಹ್ಞೂ ಬಾಯಲ್ಲಿ ಇಲ್ಲಿ ಸೈಡ್ ರೂಮ್ ಕೊಟ್ಟಾರ, ಅಲ್ಲ ಕುಚ್ಚು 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 ಮಾತಾಡು. ಯಾಕೆ ಅಳ್ತಿ? ಯಾಕೆ ಅಳ್ತಿ ಹೇಳು. ಯಾರು ಸುಲೋಚನ ಬಂದ್ಗಿಂದಾಳನಲ್ಲಿ? ಯಾಕೆ ಅಳ್ತಿ ಹೇಳು.
ಮೆಟ್ ಯಾಕೆ ಹೇಳಕತ್ತಿ ಹೇಳ.
ಮದ್ವೆ ಆಗಿ 6 ವರ್ಷ ಆತು.
ಆತು.
ಆತ. 6 ವರ್ಷ ಆತು.
ಆತು.
ಆತಿಂದ ನನಗೂ ಕೂಸ್ಬೇಕು ಅನ್ಸಂಗಿಲ್ಲೇನು?
ಅದಕ್ಕೆ ನಾ ಏನ್ ಮಾಡ್ಲಿ?
ನೀ ಏನು ಮಾಡ್ತಿ? ಮಗ್ಗನ ಮನೆ ಕರ್ರಿ ನಾಯಿ ಪುತ್ತು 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 30-40 ಮರಿ ಹಾಕ್ಬಿಡ್ತು ನಿನ್ ಹೆಣ ಎತ್ಲಿ. ನನ್ನ ಹೊಟ್ಟೆ ಕೂಸಿರ್ಲಿ, ಒಂದು ಹುಳನೂ ಆಗಿಲ್ಲ.
ಅಲ್ರಿ, ನನಗಿಂತ ಸಂಕಟ ನಿಮ್ಗೆ ಜಾಸ್ತಿ ಆಗೈತಲ್ಲ. ನನಗೆ ಹೊಟ್ಟೆ ಉರಿ ಆಗತೈತಿಲ್ಲ. ಏ ರಾಗಿಣಿ, ಅದಕ್ಕೆ ಯಾಕೆ ತಲೆ ಕೆಡ್ಸೋತಿ? ಬಾಯ್ ಬಾಯ್, ಏಯ್ ಬಾಯ್, ನೀನು ಹೊಡಿತೀನಿ ನೋಡಿ. ಇವತ್ತು ರಾತ್ರಿ ಬರ್ಬೇಕಾದ್ರೆ 1 ಲೀಟ್ರ್ ಹಾಲು ತರ್ತೀನಿ.
1 ಲೀಟ್ರ್ ಹೇಳ್ತೀನಿ.
ಯಾಕೆ ತಡ್ಕ ಸ್ವಲ್ಪ ಬೆಳ ಮಟ್ಟಾರ.
1 ಲೀಟ್ರ್ ಹಾಲು ತರ್ತೀರಿ?
ಅರ್ಧ ಕೆಜಿ ಬೆಲ್ಲ ತರ್ತೀನಿ.
ಅರ್ಧ ಕೆಜಿ ಬೆಲ್ಲ ತರ್ತೀರಿ?
ಬೆಳಿಗ್ಗೆವರೆಗೂ ಹಾಲು ಕುಡಿತಾ ತುಣುಕ್ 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 ಬೆಲ್ಲ ತಿನ್ನ.
ಹಾ.
ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಹುಳ 100 ಹುಳ ಪುತ್ತು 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 ಅಂತ ಬೀಳ್ತಾವ.
ನಿನ್ ಹೆಣ ಎತ್ಲಿ, ಮಂದಿ ಮುಂದೆ ನನ್ನನ್ನು ಅಸಹ್ಯ ಮಾಡ್ತಿ. ನಾನು ನಿನ್ ಜೋಡಿ ಇರಂಗಿಲ್ಲ, ನಾನು ಹೋಗ್ತೀನಿ ನಡಿ.
ಚಿನ್ನ, ಲೇ ಚಿನ್ನ, ನಾನು ಒಂಟಿ ಮಾಡಿ ಹೋಗ್ಬೇಡ ಕಡೆ ಚಿನ್ನ. ತೆಗೆದ್ರು ಕೊಂದ್ರು, ಅಯ್ಯೋ ಕೊಂದ್ರು. ಏ ಇಲ್ಲ ಇಲ್ಲ. ಅದು ಓದ್ಲು ಅಂತ ಎಷ್ಟು ಖುಷಿ ಪಟ್ಟಿದ್ ನಾವು ಮಾರಾಯ. ಗೂಟ ನಮ್ಮ ಕೈಯಾಗಿರ್ಬೇಕು, ನಿಮ್ಮ ಕೈಯಾಗಿದ್ರೆ ಚೆನ್ನಾಗಿರಲ್ಲ. ಕೊಡು ಇಲ್ಲಿ. ಅಲ್ಲ, ನೀ ಬಂದಲ್ಲ, ಅದಕ್ಕೆ ಎಂಟ್ರಿಗೆ ಕೇಕೆ ಹೊಡ್ಯಾಕತ್ತಾರ.
ನೋಡಕತ್ತ ನಿನ್ನ ಹೆಣ ಎತ್ಲಿ, ನಿನಗೆ ಬರಬಾರ್ದು ಬರಲಿ, ನಿನ್ನ ಕಾಲಿ ಕರಿ ನಾಗರಾವ್ ಕಡೀಲಿ, ನಿನ್ನ ಬಿಕ್ಕಿ ಬಾಯಾಗ ತೊಂಬಲ ಇಕ್ಕಲಿ.
ಏಯ್ ಏ, ಯಾರ ಗಂಡಸ್ರು ಬಂದು ಸಮಾಧಾನ ಮಾಡ್ರು.
ನೀ ಏನದಿ?
ಏಯ್, ನಾನು ಪಕ್ಕಾ ಗಂಡಸ ಇದ್ದೀನಿ.
ಹಾ.
ಅಜಾರ ಬರ್ತೀರಿ ಮ್ಯಾಲ? ಅಲ್ಲ, ಬರ್ರಿ ಒಂದು.
ಏನ ಅವ್ರೇನ್ ಯಾಕೆ?
ಆ ಅಲ್ಲ, ಅವ್ರು ಎದ್ದು ಬರಾಕ್ರಿ ತಯಾರಿದ್ರು. ಪಾಪ ಅವ್ರದಂತೂ ಅವ್ರ ಮನ್ಯಾಗ ಸಮಾಧಾನ ಮಾಡಕ್ ಆಗಲ್ಲ, ಇಲ್ಲಾರ ಮಾಡ್ಲಿ ಅಂತ. ಅವ್ರಿವ್ರು ಬೇಡ, ನಮ್ಮ ನಾವ ಸಮಾಧಾನ ಮಾಡ್ಕೋತೀವ್ರಿ. ಇಲ್ಲಿ ಬಾಯ್ಲೆ, ಏ, ಈಕಿನ ಬಾಯ್ಲೆ.
ನಾ ಬರಂಗಿಲ್ಲ.
ಬೆಲ್ಲ ಕೊಡ್ತೀನಿ ಬಾ.
ಏ ನಿನ್ನ ನಾ ಬರಂಗಿಲ್ಲ.
ಚಾಕ್ಲೇಟ್ ಕೊಡ್ತೀನಿ ಬಾ.
ನಾ ಬರಂಗಿಲ್ಲ.
ಇದು ಹಂಗೆಲ್ಲ ಬರಾಗಿರಕ್ಕೆಲ್ರಿ. ಇದು ಪಕ್ಕ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಕರಿಲೆ ಲಾಲಿಪಾಪ ನೀ ಕೊಡೋಗೋ ಮರ್ಯ.
ಯಪ್ಪ, ನೀನು ಎಷ್ಟು ಹುಯ್ಯೋ ಲಾಲಿ ಪಾಪ.
ಲಾಲು ಲಾಲು ಅವೆಲ್ಲ ಬೇಡ, ನಮ್ಮ ಸ್ಟೈಲ್ ಬೇರೆ ಐತಿ ಅಪ್ಪ, ಕರಿತೀವಿ ನೋಡಿ.
ಏ ನಾ ಬರಂಗಿಲ್ಲ ನಡಿ ನಿನ್ನ.
ಏ ಹುಡ್ಗಿ.
ಏನ ಮಾವ?
ಚುಟು ಚುಟು.
ಎಲ್ಲಿ?
ಚುಟು ಚುಟು ಅಂತೈ.
ಅಕ್ಕಾರ, ಒಂದು ನಿಮಿಷ ಇದ್ರದ್ದು ಮಾರಿದ್ದಿಟ್ರಿಷ್ಟು ನೋಡ್ರಿ.
ನೋಡ್ರಿ, the villain picture Sudeep ಕಣ್ಣ ಕಾಣೋದಿಲ್ಲ. I am villain.
ಓ ಭ್ರಮೆ.
ಬಿಟ್ಬಿಡ್ತೀವ.
ನಡೆ. ಹಳೇ ಅಜ್ಜಿಯರು ಎಲ್ಲಡಿಕೆ ಚೀಲಿದ್ದಂಗಿಲ್ಲ ಇವನು ಮಾರಿ. ಇವನು ಮಾರಿಗ ಚುಟು ಚುಟು ಅಂತೈತಂತ, ಚುಟು ಚುಟು.
ಕೆ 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 K K ನಕ್ಬಿಟ್ರಿ. ಏನು ಏನು ಊರಿಗಿಲ್ದಿರೋ ಸುಂದ್ರಿಯರು ಬಂದ್ಬಿಟ್ಟವ್ರೆ.
ಏ ಯಾಕಲೆ?
ಏಯ್, ಈಕಿ ಮುಸುಡಿ ಒಂದ್ಸರಿ ತಿಟ್ಟಿಸ್ ನೋಡಿ, ಕ್ಯಾಮ್ರಾಮನ್ ಜೂಮ್ ಹಾಕಿ ಈಕಿ ಮುಸುಡಿ. ಅದ ಹಳೆ ಮುದುಕಿಯರ್ದು ಹರಿದೋಗಿರೋ ಕೌದಿ ಅರಿ ಬಿದ್ದಂಗಿಲ್ಲ.
ಏ, ಮದ್ವೆದ ಹೊಸರಾಗ ಚಿನ್ನ ರನ್ನ ಮುದ್ದು ಬಂಗಾರ ಅಂತೀರಿ.
ಹಾ.
ಮದ್ವೆ ಆಗಿ ಒಂದ್ ವರ್ಷ ಆಗ್ತಿದಂಗನ ಕೌದಿ ಅರ್ಬಿನೂ ಹಾಕಿವಿ, ಕಾಲರ್ ಅರ್ಬಿನೂ ಹಾಕಿವಿ.
ನಾವು ಗಂಡಸ್ರ ಅಷ್ಟು ಎಲೆಕ್ಷನ್ ಮುಗಿಯೋ ಮಟ್ಟ ಮಾತ್ರ ಕ್ಯಾಂಪೇನ್ ಮಾಡೋದು, ಆಮೇಲೆ ಮಾಡೋ ಮಕ್ಕಳೇ ಅಲ್ಲ. ಏಯ್, ನಾವು ನನ್ನ ಬ್ಯೂಟಿ ಬಗ್ಗೆ ಮಾತಾಡ್ತೀಯ? ಮಳಿ ಬಂದು ಕತ್ಲಾಗಿ ಇಷ್ಟೆಲ್ಲ ಜನ ಜುಂಗ್ಳಿ ಸೇರಿದ್ರು ಇಷ್ಟೊಂದು ಹುಡುಗಿರು ಬಂದಾರ, ಯಾಕೆ ಬಂದಾರಂತ ಮಾಡಿ?
ಹಾಡ್ ಕೇಳಾಕ್ ಬಂದಾರ, ಕಾಮಿಡಿ ನೋಡಾಕ್ ಬಂದಾರ, ಶೋ ಎಂಜಾಯ್ ಮಾಡಾಕ್ ಬಂದಾರ.
ನೋ ವೇ, ಈ ಚಿಲ್ಲರ್ ಮಂಜನ್ ನೋಡಕ್ ಬಂದಾರೆ.
ನೋವೇ. ಹೌದ್ರಾ?
ಈ ಚಿಲ್ಲರ್ ಮಂಜ ಅಂದ್ರೆ ಏನ್ ಅನ್ಕೊಂಡಿಯ?
ಮನುಷ್ಯ ಅನ್ಕೊಂಡಿನಿ.
It's a brand. ಏ, I love you Vidya.
ಏ ವಿದ್ಯೆ ಯಾವಕ್ಕೆ?
Mamata, I love you.
Mamata ಇಲ್ಲದೆ ಇವತ್ತ ತಾಯಿ ಕುಂದ್ರ.
Kavya, I love you.
ಏ ಕಾವ್ಯ ಯಾವ ತಾಯಿ ಕುಂದ್ರ ಕಾವ್ಯ ಯಾವ?
Shankaramma, I love you.
Shankaramma ಅದಾಳ ಅಲ್ಲಿ, ಶಂಕರಮ್ಮ ಅದ್ಯಾ?
Siddlingamma, I love you.
ಸಿದ್ಲಿಂಗಮ್ಮನು ಅದಾಳ.
ಏ Gurulingi, I love you.
ಹೆಣ ಎತ್ಲಿ. ಅಷ್ಟಿದ್ದವರು ಸಿದ್ದಮ್ಮ, ಶಂಕರಮ್ಮ, ಇನ್ಯಾವಕ್ಕೆ ಗುರ್ಲಿಂಗಿ.
Gurulingi. ಹಾ.
ಆಕಿನ್ ಹೋಗಿ ಲಗ್ನ ಮಾಡ್ಕೋಬೇಕಾಗಿತ್ತು, ನನಗೆ ಯಾಕೆ ಬಂದ್ ತಾಳಿ ಕಟ್ಟಿ ಸತ್ರಿ?
ಏ ಚಿನ್ಯ, ನಿನ್ ಮದುವೆ ಆದ್ರೆ ಸೂಪರ್ ಆಫರ್ ಎರಡು ಸಿಗ್ತಾವಂತ ಮದುವೆ ಆದೆ ಕಣೆ.
ಸೂಪರ್ ಅಂದ್ರೇನು, ಆಫರ್ ಅಂದ್ರೇನು?
ಈಗ ಮದುವೆ ಆಗೋ ಹುಡುಗಿ ಚೆನ್ನಾಗಿದ್ರೆ ಸೂಪರ್.
ಯವ್ವ ಅಂದ್ರ ನಾನು.
ಅವಳ ತಂಗಿನೂ ಚೆನ್ನಾಗಿದ್ರೆ ಆಫರು. ಹಿಂಗ ಹೊಡಿತಾಳ ನೋಡಿ ಅಣ್ಣ. ನಿಮ್ಮ ಮನ್ಯಾಗ ನಿಮ್ಮ ಹೆಂಡ್ತಿ ಹಿಂಗ ಹೊಡಿತಾಳ? ಹೊಡೆಯಲ್ಲ, ಹೊಡೆದಿರ್ತಾರ. ಅದ್ನ್ಯಾಕ ಮಂದಿ ಮುಂದೆ ಹೇಳ್ತೀರಿ ಬಿಡ್ರಿ ನೀವು. ಇಲ್ಲೇನು ಅರ್ಧಕ್ಕರ್ಧ ಗಂಡಸ್ರೇ ನೀವು ಇಷ್ಟಪಟ್ಟು ಬಂದಿಲ್ಲ ಕಾರ್ಯಕ್ರಮ ನೋಡಾಕ. ನಿಮ್ಮ ಹೆಂಡ್ತಿ ಎರಡು ಎರಡು ಕೊಟ್ಟ ಕರ್ಕೊಂಬಂದಿರ್ತಾಳ, ಎಷ್ಟು ಮಕ್ಕೊಂತಿ ನಡಿಲ್ಲ ಬಾಡ್ಕೋ ಅಂತ ಹೇಳಿ. ಅಲ್ರಿ ಅಣ್ಣಾರ, ಮಾತೆತ್ತಿದ್ರೆ ಸಾಕಿ ಹೆಂಗಸ್ರೆಲ್ಲ ಸೇರ್ಕೊಂಡು ಸಂಸಾರದಾಗ ನಾವ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತಾರಲ್ಲ. ಸಂಸಾರದಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ನಾವು ರೀ ಗಂಡಸ್ರು. ಗಂಡಸ್ರು ನಮ್ಮ ಅಡ್ಜಸ್ಟ್ಮೆಂಟು ಹಸೆ ಮನೆ ಹೋಗೋ ಶುರುವಾಗಿರುತ್ತೆ.
ಹೆಂಗ್ರಿ ಹೆಂಗ? ಯಾವ ನಮನಿ?
ಹೆಂಗ ತಾಳಿ ಇಟ್ಕೊಂಡು ಮೆಟ್ಟಿಗಿಡ್ತ ಹೊಡೆದು ಬಿಡುತ್ತೆ ಊಟ. ಆಗಲಿಂದ ನೋಡಕತ್ತೀನಿ. ನಮ್ಮ ಅಡ್ಜಸ್ಟ್ಮೆಂಟ್ ಹಸೆ ಮನೆ ಒಳಗೆ ಶುರು ಆಗ್ಬಿಟ್ಟಿರುತ್ತೆ. ತಾಳಿ ಇಟ್ಕೊಂಡು ಒಂದು ತಾಸಾಗಿರುತ್ತೆ, ಹಿಂಗೆ ನಾಯಿಗತಿ ಕುಂತಿರ್ತೀವಿ ಹಿಂಗೆ, ಈಗ ಬರ್ತಾಳ ಆಗ ಬರ್ತಾಳ ಅಂತ. ಒಂದು ತಾಸಾದ್ಮೇಲೆ 1 kg makeup ಮಗಕ್ಕೆ ಬಡ್ಕೊಂಡು ಹಿಂಗೆ ಬರ್ತಾರೆ ಇವ್ರು. ಟಂಕ ನಕನ ಟಂಕ ನಕನ ಟಂಕ್.
ಇರ್ರಿ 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 ಅಣ್ಣಾರ, ಒಂದು ತಾಸ್ ಮಟ್ಟ ನೀವೇನು ಹಸಿ ಮಣೆ ಮ್ಯಾಗ ಕುತ್ಕೊಂಡು ಶೇಂಗಾ ಹರಿತಿರ್ತೀರೇನ?
ಮುಂದಿನ ಸಾಲ್ನಾಗಿರೋ ಹೆಣ್ಮಕ್ಳಿಗೆ ಕಣ್ಣಾಗ ಸಿಗ್ನಲ್ ಹಾಕ್ತಿರ್ತೀರಿ, ಅವ್ರಕ್ಕಿಂತ ಚಂದ ಕಾಣಿಸ್ಬೇಕಂತ ಮೇಕಪ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಬರ್ತೇವಪ್ಪ.
ಮೇಕಪ್ ಮಾಡ್ಕೊಂಡೆ ಸ್ಟೇಜ್ ಮೇಲೆ ಬರ್ಬೇಕು ನೀವು.
ಹೌದ.
ಇಲ್ಲಾಂದ್ರೆ ಹೆಣ್ಣು ಅಂತ ಯಾವ ನಾಯಿ ಕಂಡು ಹಿಡಿಬೇಕು ನಿಮ್ನ? ನಾವು ಸುಮ್ಮನೆ ವಿಕ್ಕಿ ತಗೊಂಡ್ ಹೊಡ್ಬಿಡ್ತೀನಿ ಇವಾಗ. ಏಯ್ ಬೈ ಕಡೆ ಸುಮ್ಮನೆ ಸುಮ್ಮನಿರು. ಅಪ್ಪ ಅಡರ.
ರೀ, ಬರ್ರಿ ಇಲ್ಲಿ.
ಏನ? ಏನ? ಇವಳು ಯಾವಳು ದೇವ್ ಪಡ್ಕೊಬಿಟ್ಟದ ಇವಳು. ಇವಳು ಸುಲೋಚನಾ ಫ್ರಮ್ ಸೋಮೇಶ್ವರ ಇವಳೆ ಅವಳು. ಅಣ್ಣ ಒಂದ್ ಸತ್ಯ ಹೇಳ್ತೇನೆ, ಮದುವೆ ಆಗದಿರೋ ಹುಡುಗರಿಗೆ ಹೇಳ ತಿಳ್ಕೊಂಬಿಡ್ರಿ ಈಗಲೇ. ಈ ಹುಡುಗಿರು ತಾಳಿ ಕಟ್ಬೇಕಾದ್ರೆ ಒಂದ್ಸಲ ಅಳ್ತಾರ, ನಾವು ಗಂಡಸರು ತಾಳಿ ಕಟ್ಟಿರೋ ತಪ್ಪಿಗೆ ಸಾಯೋ ಮಠ ಅಳ್ಬೇಕ್ರಿ. ಇನ್ನೊಂದು ವಿಷಯ,
ಮೈಲಾರಿ ಅಳಕತ್ತಾನೆ.
ಅವಂದೆಲ್ಲ ಆಗೈತೆ ಹೋಗೈತೆ ಬಾ. ಇನ್ನೊಂದು ವಿಷಯ ತಿಳ್ಕೊಂಬಿಡ್ರಿ, ಈ ಹುಡುಗಿಯರ ಅಪ್ಪಾರು ಇರ್ತಾರಲ್ಲ, ಹೆಣ್ಣು ಕೊಟ್ಟು ಮಾವಾರು, ಜಗತ್ತಿನೊಳಗೆ ಅತಿ ದೊಡ್ಡ ಡೌ ನನ್ನ ಮಕ್ಕಳಂದ್ರ ಅವ್ರ ನೋಡಿ.
ಏ ಯಾಕಲೆ, ಯಾಕ ಯಾಕ
ಆ ಯಾಕಂತೀಯ, ಹುಡುಗಿ ಕೈ ಕೈಯಾಗ ಕೊಟ್ಟು ಅಳಿಯಂದ್ರ ನನ್ನ ಮಗಳನ್ನ ಹೂ ಸಾಕ್ತಂಗೆ ಸಾಕೇವ್ರಿ ಅಂತಾರೆ.
ಕೊಟ್ಟ ಅಂತಾರ.
ನಮ್ಮ ಮನ್ಯಾಗ ನಮ್ಮವ್ವ ನಮ್ಮಪ್ಪ ನಮ್ಮ ಮನೇನ ಹಂದಿ ಸಾಕ್ದಂಗೆ ಸಾಕಿರ್ತಾರನ್ರಿ, ನಮ್ಮನ್ನು ಚಂದಗ ಸಾಕಿರ್ತಾರ.
ಚಪ್ಪಳಿ ಹೊಡೆದು ಹೊಡೆದು ಹೆಂಗ್ ನಗ್ತಾನ ನೋಡ್ರಿ ಅಣ್ಣ.
ಅವನ್ ಪಾಪ ಮನ್ಯಾಗ ಹಂಗೆ ಸಾಕ್ಬಿಟ್ರ.
ನಮ್ಮ ಅಪ್ಪನ ಸುದ್ದಿ ನೀ ಮಾತಾಡ್ತಿ.
ಹಾ ಹಾ
ನಿಮ್ಮ ಅವ್ವ ಅಂದ್ರ ನಮ್ಮ ಅತ್ತಿ ಹಸೆ ಮನೆದಾಗ ಡ್ರಾಮಾ ಚಾಲು. ಯವ್ವ ನೀನ ನನ್ನ ಸೊಸೆಯಲ್ಲ ಯವ್ವ, ಮಗಳನ್ನ ನೋಡ್ಕೊಂಡಂಗ ನೋಡ್ಕೊಂತೀನ ಯವ್ವ. ಏನು ಸೆಟ್ ಬ್ಯಾನಿ ಬಂದು ಈಗ ಸಾಯ್ತಾಳೋ ಇನ್ನೊಂದು ತಾಸಿಗೆ ಸಾಯ್ತಾಳೋ ಅನ್ನಂಗ ಆಡ್ತಾಳ. ನಿಮ್ಮ ಅವ್ವನ ಹಿಡ್ಕೊಂಡು ಒಂದು ಡ್ರಾಮಾ ಕಂಪ್ನಿ ಓಪನ್ ಮಾಡಿದ್ರೆ ಒಳ್ಳೆ ಕಲೆಕ್ಷನ್ ಆಗ್ತಿತ್ತು ನೋಡ್ರಿ.
ನಮ್ಮ ಅವ್ವನ ಬಗ್ಗೆ ಮಾತಾಡ್ತೀನಿ, ನಿಮ್ಮ ಅವ್ವನ ಇರ್ದವ್
ಏ ಯಾಕ ಯಾಕಲೆ? ಏ ನೀನು ಗಪ್ಪ ಕುಕ್ಕೊಂದ್ರೆ ಅಪ್ಪ
ಇಲ್ಲ ನೋಡಿಲ್ಲ, ಮೈಲಾರಿ ಕೊಡಿಲ್ಲ ಇಲ್ಲಿ, ಇಲ್ಲಿ ಒಂದು ಹೇಳ್ತೀರಿ ಕೊಡಿಲ್ಲ.
ಬೇಡ, ನಡಿ ನಡಿ ನಡಿ.
ಈ ಇದೈತಿಲ್ಲ, ಇದು ಅರ್ಧ ಮಾಡ್ತೀನಿ.
ಮುಚ್ಕೊಂಡ್ ನಡಿ ನೀನು ಹೊಲಸ್ಗೇಡಿ.
ಹಾ ಹೇಳ, ಏನ್ ಹೇಳ, ಏನ್ ಹೇಳ?
ಏನ ನಮಗ ಹೊಡಿತೀರಿ? ಇಷ್ಟು ವರ್ಷ ಸಾಕಿರೋ ಅಪ್ಪ ಅಮ್ಮನ ಬಿಟ್ಟು ನಾವು ನಿಮ್ಮ ಮನೆಗೆ ನಾವು ಬರ್ತೀವಿ, ನಮಗ್ ಹೊಡಿತೀರಿ.
ಹೌದ್ರಿ, ಇಷ್ಟು ವರ್ಷ ಸಾಕಿರ ಅವ್ರ ಅವ್ವ ಅಪ್ಪನ ಬಿಟ್ಟು ನಮ್ಮ ಮನೆಗೆ ಬರ್ತಾರ, ಬರ ತಡ ನಮ್ಮವ್ವ ನಮ್ಮ ಅಪ್ಪನ ವೃದ್ಧಾಶ್ರಮಕ್ಕೆ ಬಿಟ್ಟು ಬರ್ತಾರ. ಹಾ
ಹೌದಾ? ಏನು ಬರಬ್ಬರ್ರಿ ಅಕ್ಕಾರ, ನಾನು ಹೇಳೋದು ಹೌದಿಲ್ಲ ಹೇಳ್ರಿ.
ಹೇಳ್ರಿ ಹೇಳ್ರಿ.
ನಾವು ಇವರಿಗೆ ಸಿಗರೇಟ್ ಬಿಡ್ರಿ ಅಂತೀವಿ, ಅದನ್ನ ಬಿಟ್ಬಿಡ್ತಾರೇನು?
ಏ ಬಿಡಲ್ಲ ಅನ್ರಮ್ರಿ.
ಏ ಕುಂದ್ರಲೇ, ನೀ ಇನ್ನು ಶುರುನೇ ಮಾಡಿಲ್ಲ ಈಗ.
ಅವ ಎಲ್ಲೆಲ್ಲಿ ಏನೇನು ಶುರು ಮಾಡ್ಯಾನ ನಿನಗೇನು ಗೊತ್ತೈತಿ?
ಸರಾಯಿ ಕುಡಿಯೋದ್ ಬಿಟ್ಬಿಟ್ರಿ ಅಂತೀವಿ, ಅದನ್ನ ಬಿಟ್ಬಿಡ್ತೀರೇನ? ಅಪ್ಪ ಅಮ್ಮನ ಬಿಟ್ರಿ ಅಂತ ತಕ್ಷಣ ಹೆಂಗ್ ಬಿಟ್ಬಿಡ್ತೀರಿ?
ಲಾ ಡಿಂಗರ್ ಬಿಲ್ಲಿ, ಇಷ್ಟು ಪಾಯಿಂಟ್ ಹೇಳ್ತೀಯಲ್ಲ ನೀವು ಅಣ್ಣ. ಗಂಡಸ್ರು ನೀವು ಹೇಳ್ಬಿಡ್ರಣ. ನಾವು ಗಂಡಸ್ರು MBBS ಓದಿದ್ರು 3ನೇ ಕ್ಲಾಸ್ ಫೇಲ್ ಆಗಿರೋ ಹುಡುಗಿನ ಮದುವೆ ಆಗ್ತವೆ, ಆಗ್ತಾವ ಇಲ್ಲಪ್ಪ?
ಬರ್ಗೆಟ್ ನಿಂತೀರಿ ನೀವು, ಹಾಕಿರಿ ಯಾರನ್ನ ಕೊಟ್ರು.
ನಾವು ಬರ್ಗೆಟ್ ನಿಂತಿಲ್ಲ, ನೀವು ತೀರಾ ಬರ್ಗೆಟ್ ನಿಂತೀರಿ. ನೀವು ಹುಡುಗಿರು 3ನೇ ಕ್ಲಾಸ್ 4 ಸಲ ಫೇಲ್ ಆಗಿರ್ತಾರ. ಇವ್ರು ಮದುವೆ ಆಗಿ ಡಾಕ್ಟರ್ ಬೇಕು, ಇಂಜಿನಿಯರ್ ಬೇಕು, ಪೊಲೀಸ್ ಬೇಕು, ಗೌರ್ಮೆಂಟ್ ನೌಕರಿ ಇರೋರ ಬೇಕು ಇವ್ರಿಗೆ. ಇಲ್ಲಿ ನಾವು SSLC fail ಆದವರು ರೈತರ ಮಕ್ಕಳು ಹೆಣ್ಣು ಸಿಗ್ಲಿಲ್ಲ ಯಪ್ಪ ಅಂತ ಲಬ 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 ಹೊಯ್ಕೋಬೇಕಿಲ್ಲ.
ನೀವ್ ಯಾಕೆ ಜಾಸ್ತಿ ಓದಿರೋ ಹುಡುಗಿರ್ನ ಮದ್ವೆ ಆಗಂಗಿಲ್ಲ ಹೇಳ?
ಯಾಕ?
ನಿಮ್ಮ ಘನತೆಗೆ ಧಕ್ಕೆ ಬರ್ತಿತ್ ನೋಡ್ರಿ.
ಅದು ನಿಮ್ಮ ತಾಳಿ ಕಟ್ಟಿದಾಗ ಬಂದಿರುತ್ತೆ.
ಅಷ್ಟಿದ್ದವರು ಊರ್ ತುಂಬಾ ಮೆರವಣಿಗೆ ಮಾಡ್ಕೊ ಬಂದು ಯಾಕೆ ನಮಗೆ ತಾಳಿ ಕಟ್ಟಬೇಕು ಅಂತೀನಿ.
ಅದು ನಮಗೆ ಆ ಭಗವಂತ ಕೊಡೋ ಕೊನೆ ಅವಕಾಶ.
ಏನಂತ?
ಅಲ್ಲೇ ಎಲ್ಲಾದ್ರೂ ತಪ್ಪಿಸ್ಕೊಂಡು ಓಡೋಗೋ ಮಗನ ಅಂತ. ನಾವು ಗಂಡಸ್ರು ದಡ್ಡ ನನ್ನ ಮಕ್ಕಳು ಊರು ತುಂಬ ಹೆಣದ ಗತಿ ಮೆರವಣಿಗೆ ಮಾಡ್ಕೊಂಬಂದು ನಿಮ್ಮ ಹತ್ರನ ಸಾಯ್ತೀವಿ. ಇನ್ನೊಂದು ವಿಷಯ ಗೊತ್ತಾ ನಿಂಗ? ಆ ಈ ಮದುವೆ ಮನ್ಯಾಗ ಎಲ್ಲರೂ ಅಕ್ಷತೆ ಕಾಳು ನಿಂಗ ಹರ್ಯಾರಿ ಹರ್ಯಾರಿ ಹೋಗಿತಾರೆ.
ಹೇಳಿ ಹೇಳಿ ಸಾಯಿ.
ಯಾಕೆ ಹೇಳು?
ಯಾಕ?
ಸಾಯ್ ನನ್ನ ಮಗನ, ಸಾಯ್ ನನ್ನ ಮಗನ ಅಂತಿರ್ತಾರೆ.
ಎಷ್ಟು ಅಸಹ್ಯ ಮಾಡ್ತಿ ನಿನ್ನ ಸಲುವಾಗಿ. ನನ್ನ ಫ್ರೆಂಡ್ಸು ರೇಖಾ, ಅನಿತಾ, ಸುನೀತಾ, ವಿನುತಾ ಎಲ್ಲರನ್ನು ನಾ ಬಿಟ್ಟು ಬಂದೇನಿ.
ಯಪ್ಪ, ಎಂತೆಂಥ ಫಿಗರ್ ಬಿಟ್ಟು ಬಂದಾಳೋ ಮರ್ರೆ. ಹೋಗಿ ಎಲ್ಲರೂ ಕರ್ಕೊಂಬ, ಎಲ್ಲರೂ ಸೇರಿ ಸಂಸಾರ ಮಾಡೋಣ.
ಏ ನಿನ್ನ ಹೆಣ ಎತ್ಲಿ, ಇರೋಬ್ಬಕ್ಕಿ ಒಬ್ಬಕ್ಕಿ ಮ್ಯಾನೇಜ್ ಮಾಡಕ್ ಆಗಂಗಿಲ್ಲ ನಿನಗೆ, ಅವ್ರನ್ನೆಲ್ಲ ಕೂಡ ಸಂಸಾರ ನಡೆಸ್ತೀನಿ ನೀನು.
ಎಷ್ಟು ಮಾತಾಡ್ತಾರೆ ಹೆಂಗಸರು ಅಣ್ಣ. ಈ ಹೆಂಗಸರು ಮಾತಾಡಬಾರ್ದಂದ್ರೆ ಗಂಡಸರು ಒಂದು ಐಡಿಯಾ ಮಾಡ್ಬೇಕು ನಾವು. ಬಟ್ಟೆ ಗಿಟ್ಟೆ ನಡೆಯಲ್ಲ. ಈ ಹೆಂಗಸರು ಲಿಪ್ಸ್ಟಿಕ್ ಹಚ್ತಾರೆ ಗೊತ್ತಾ, ಆ ಜಾಗದಾಗ ಫೆವಿಸ್ಟಿಕ್ ಇಟ್ಬಿಡ್ಬೇಕು. ಜೀವನ ಪೂರ್ತಿ ಮಾತಾಡಿರಲ್ಲ. ಇನ್ನೊಂದು ಈ ಇನ್ನೊಂದು ಮೇನ್ ಪಾಯಿಂಟ್ ತಿಳ್ಕೊಂಬಿಡು. ಈ ಗೌರ್ಮೆಂಟ್ನವ್ರು 500 ನೋಟು 1000 ನೋಟು ಹೆಂಗೆ ಬ್ಯಾನ್ ಮಾಡಿದ್ರಲ್ಲ, ಹಂಗೆ ಇದುವರೆಗೂ ನಡೆದಿರೋ ಮದುವೆನೆಲ್ಲ ಬ್ಯಾನ್ ಮಾಡ್ಬಿಡ್ಬೇಕು. ಹೊಸ ಹೊಸ ಸಿಗುತ್ತಂತ
ಹಂಗಿಲ್ರಿ, ಕಟಿತಾರ ನಿಂಗ ಕಟಿತಾರ.
ಅವೆಲ್ಲ ಇಲ್ಲ.
ಇಷ್ಟೆಲ್ಲ ಮಾತಾಡಕತ್ತಿ ಅಂದ್ರ ನಿಮ್ ಮನಸ್ನಾಗ ಯಾವಕ್ಕೆ ಆದ್ರೂ ಅದಾಳೇನ?
ಅಯ್ಯೋ, ಅದೆಲ್ಲ ಒಂದಾನೊಂದು ಕಾಲದಲ್ಲಿತ್ತು ಬಿಡು.
ಯಾವ ಕಾಲದಾಗಿತ್ತು?
ಇವಾಗ ಯಾಕೆ ನೆನಪು ಮಾಡ್ತೀಯ ಬಿಡು.
ಅದೆಲ್ಲ ಈಗ ನೆನಪು ಮಾಡ್ಬೇಕು. ನಾನೇನು ಅನ್ಕೊಳಂಗಿಲ್ಲ, ನಾನು ನಿಮ್ ಹೆಂಡತಿ ಅದೀನಿ, ನೀವು ನನಗೆ ತಾಳಿ ಕಟ್ಟಿರಿ, ನಾ ಏನು ಅನ್ಕೊಳಂಗಿಲ್ಲ ಹೇಳು.
ಅದು ನೀನ್ ಕೋಪ ಮಾಡ್ಕೋಬಾರ್ದು,
ನಾನು ಕೋಪ ಮಾಡ್ಕೊಳ್ಳಂಗಿಲ್ಲ,
ನೀನ್ ಬೇಜಾರಾಗಬಾರ್ದು,
ನಾನು ಒಟ್ಟ ಬೇಜಾರಾಗಂಗಿಲ್ಲ. ಯಾವಾಗ ಆಕಿ
ನೀನ್ ಅಳ್ಬಾರ್ದು,
ಅಳಂಗಿಲ್ಲ, ಯಾವಾಗ ಆಕಿ
ಅದು ನೀನ್ ಹೊಡಿಬಾರ್ದು.
ಹೊಡೆಯಂಗಿಲ್ಲ, ಯಾವಾಗ ಆಕಿ
ಅವಳು ನನ್ನ ಚಿನ್ನ, ನನ್ನ ಬಂಗಾರ, ನನ್ನ ಪ್ರೀತಿಯ ರಾ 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 ರಾಗಿಣಿ.
ಚಿನ್ನ ಬಂಗಾರ, ಯಾವಾಗ ಆಕಿ ರಾ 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 ರಾ.
ಚಿನ್ನ, ನಿನಗಿಂತ ಮಾಸ್ಟರ್ ಪೀಸ್ನ ಬ್ರಹ್ಮ ಸೃಷ್ಟಿ ಮಾಡಕ್ ಸಾಧ್ಯ ಏನೇ?
ನೋ ವೇ, ಚಾನ್ಸೇ.
ಚಾನ್ಸೇ ಇಲ್ಲ. ಇಲ್ಲಿ ಕೂತಿರೋ ದೊಡ್ಡರು ಹೇಳಿಲ್ವಾ?
ಏನಂತ?
ಗಂಡ ಹೆಂಡತಿ ಜಗಳ ಉಂಡು ಮಲವರ್ಗು ಮಾತ್ರ ಅಂತ. ಅವ್ರು ಇನ್ನೊಂದು ಮಾತು ಹೇಳಿದಾರೆ ಕಣೆ.
ಏನಂತ?
ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ.
ಹೌದು, ಜೀವನ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ನಂಗೂ ಗೊತ್ತು ಕಣೆ, ಗಂಡಿಲ್ಲ ಅಂದ್ರೆ ಹೆಣ್ಣಿಲ್ಲ, ಹೆಣ್ಣಿಲ್ಲ ಅಂದ್ರೆ ಗಂಡಿಲ್ಲ, ಇಬ್ರು ಇಲ್ಲ ಅಂದ್ರೆ ಈ ಭೂಮಿ ಇಲ್ಲ, ಪ್ರಕೃತಿ ಇಲ್ಲ ಅಂತ. ನಾನು ಒಣ ಮಾಡೋ ದಿಮಾಗ್, ಒಣ ದಿಮಾಕಿಗೆ ಅಷ್ಟ ಬೈಯೋದು ನಿನಗೆ.
ಇರ್ಲಿ ಬಿಡ್ರಿ.
ಹಾ.
ಕೆಲವೊಂದ್ಸಲಿ ನಮ್ದು ಇಲ್ದಿದ್ರ ಆಡಿ ಇರ್ತೈತಿ. ಪಾಪ, ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಕಿರಿ. ನನ್ನ ಗಂಡಂಗೆ ಯಾರು ನೆದ್ರ ಹಾಕ್ಬೇಡ್ರಿ ಅವ್ವ. ನಾಯಿ ಕಣ್ಣು, ನಾರಿ ಕಣ್ಣು, ಅವ್ರ ಕಣ್ಣು, ಇವ್ರ.
ನನ್ನ ಹೆಂಡತಿ ಮೇಲೆ ನೀವು ನೆದುರು ಹಾಕಿದ್ರು ನಂಗೆ ಚಿಂತಿಲ್ಲ.
ಏ, ಯಾಕ್ರೆ?
ನನಗೆ ಕರೆ ಕರೆ ವಿಷಯ ಗೊತ್ತೈತೆ ಅದಕ್ಕೆ.
ಇದೇ ಖುಷಿಗೆ ಒಂದು ಹಾಡು ಹಾಕ್ತಾರೆ, ನಾವು ಡ್ಯಾನ್ಸ್ ಮಾಡ್ಬಿಡೋಣ ಅಂತ.
ಹಾಕ್ರಿ.